ಇನ್ವೆಸ್ಟಿಗೇಷನ್ ಹೇಗಿತ್ತು, ಹೇಗೆ ಸಾಗ್ತಾ ಬಂತು, charge sheet ಏನಿತ್ತು, ಇದೆಲ್ಲವನ್ನು ಕೂಡ ಪೇಜ್ ಟು ಪೇಜ್ ಏನು ತಪ್ಪನ್ನ ಮಾಡಿದ್ದಾರೆ ಅನ್ನೋದನ್ನ ಇವತ್ತು ಸಿ ವಿ ನಾಗೇಶ್ ಅವರು ಕೋರ್ಟ್ನಲ್ಲಿ ಎತ್ತಿ ತೋರಿಸಿದ್ದಾರೆ. ಆದರೆ ಈಗ ಎಲ್ಲೋ ಒಂದು ಕಡೆ ಚಿತ್ರದುರ್ಗದಲ್ಲಿ ಕೂತಿರುವಂತಹ ಒಂದು ಕುಟುಂಬ ನಮಗೆ ನ್ಯಾಯ ಸಿಗುತ್ತೋ ಇಲ್ವೋ ಅಂತೇಳಿ ಇವತ್ತು ಕೂಡ ಹಪಹಪಿಸ್ತಾ ಇದೆ. ಇವತ್ತಿನ ಈ ಒಂದು ವಾದವನ್ನ ಗಮನಿಸಿದಾಗ ಆ ಕುಟುಂಬಕ್ಕೆ ನ್ಯಾಯ ಸಿಗುತ್ತೆ ಅಂತ ಅನಿಸ್ತಾ ಇದೆಯಾ ಉಮೇಶ್ ಸರ್?
ಇಲ್ಲ ನೋಡಿ, ನಾವು ನಾಗೇಶ್ ಸಾಹೇಬರು ಮಾತಾಡಿದ್ದ ಒಂದು ಆರ್ಗ್ಯುಮೆಂಟ್ ಮಾಡ್ತಾ ಇರೋದ್ರಲ್ಲೇ ಇಷ್ಟೆಲ್ಲ ಲೂಪ್ ಹೋಲ್ ಅಂತ ಅಂದ್ಬಿಟ್ಟು ಅಂತ ನಾವೊಂದು ಕನ್ಕ್ಲೂಷನಾಗಿ ಬರ್ತಕ್ಕಂಥದ್ದು ತಪ್ಪೆ.
ಹ್ಮ್
ಅದು ನಾನೊಬ್ಬ ಪೊಲೀಸ್ ಅಧಿಕಾರಿಯಾಗಿ ಹೌದು ಎಲ್ಲ ಆಗೋಯ್ತು, ಏನೆಲ್ಲ ಮುಗಿದೋಗಿದೆ, ಎಲ್ಲ ಬೇಕಾ ಬಿಟ್ಟು ಪೊಲೀಸವ್ರು ಮಾಡಿಬಿಟ್ಟಿದ್ದಾರೆ ಅಂತ ಅನ್ನುವಂಥ ಪ್ರಿಸಂಪ್ಷನ್ ಡ್ರಾ ಮಾಡುವಂಥದ್ದು ಅದು ಸರಿ ಇಲ್ಲ. ಪೂರ್ಣ ಪ್ರಮಾಣದಲ್ಲಿ ಇವ್ರು ಏನು ಮಾತಾಡಾದ್ಮೇಲೆ ಪ್ರಾಸಿಕ್ಯೂಷನ್ ಸೈಡ್ ಅವ್ರು ಏನು ಮಾತಾಡ್ತಾರೆ, ಏನು ಅದಕ್ಕೆ ಇವ್ರು ರೆಡಿಯಾದಂಥ ಉತ್ತರಗಳು ಏನೇನಿದ್ದಾವೆ, ಅರೆ ಕೊಡ್ತಕ್ಕಂಥ ಉತ್ತರಗಳು ಸರಿನಾ ಇಲ್ಲ ಏನಾದರೂ ಬಾಲಿಶವಾದಂಥ ಉತ್ತರಗಳು ಬರ್ತವೆ ಅಂತೆಲ್ಲ ನೋಡಬೇಕಲ್ಲ ನಾವು. ಆ ಕಾರಣಕ್ಕೋಸ್ಕರನೇ ಈಗಲೇ ಒಂದು ಕನ್ಕ್ಲೂಷನ್ಗೆ ಬಂದ್ಬಿಟ್ಟು ಈಗಲೇ ನಾವು ಒಂದು ಪ್ರಿಸಂಪ್ಷನ್ ಡ್ರಾ ಮಾಡಿಬಿಟ್ಟು ಹೌದೌದು ಇದರಿಂದ ಆ ಕೇಸೆಲ್ಲ ಹೊಟ್ಟೋಗ್ಬಿಡ್ತು ಅನ್ನುವಂಥದ್ದು ಅನ್ನುವಂಥದ್ದು.
ಹ್ಮ್
ಯಾಕೆಂದರೆ ಇದು ಒಂದು ಟೀಮ್ ಆಫ್ ಆಫೀಸರ್ಸ್ ಮಾಡಿರುವಂಥದ್ದು, ಯಾರೋ ಒಬ್ಬರೇ ಒಬ್ಬರು ಸೇರ್ಕೊಬಿಟ್ಟು ಎಲ್ಲೋ ಕೂತ್ಕೊಬಿಟ್ಟು ಯಾರೋ ಒಬ್ಬ ಕಾನ್ಸ್ಟೇಬಲ್ಗೆ ಬಿಟ್ಬಿಟ್ಟು ಏನೋ ಹಂಗಾಗಿರ್ತಕ್ಕಂಥದ್ದಲ್ಲ. That is scrutinise by everybody.
hmm
ಪ್ರತಿಯೊಂದು ದಿವಸನೂ ಸಹ ನೀವು ನಾವು ಮಾತಾಡಿದ್ದೀವಿ, ನೀವೆಲ್ಲ ಮೀಡಿಯಾಗಳು, ಇಡೀ ಇಂಡಿಯಾ ದೇಶದ ಮೀಡಿಯಾಗಳೆಲ್ಲ ಇದನ್ನು ಭಾಳ ಅತ್ಯಂತ ಗಮನವಹಿಸಿ ಮಾಡ್ತಾ ಇರ್ತಕ್ಕಂಥ ಕೇಸ್ ಆದ್ದರಿಂದ ಅಷ್ಟೊಂದು ವೀಕಾಗಿ ಮಾಡ್ತಕ್ಕಂಥದ್ದು ನನ್ನ ಲೆಕ್ಕದಲ್ಲಿ ಅದು ಮಾಡಿಬಿಟ್ಟಿರ್ತಾರೆ. ಆಮೇಲೆ ಅದನ್ನು ಯಾರೂ ಓದೇ ಇಲ್ಲ, ನೋಡೇ ಇಲ್ಲ, ಯಾರೋ ಮಾಡ್ಕೊಬಂದದಕ್ಕೆ ಸೈನ್ ಹಾಕ್ಬಿಟ್ಟಿದ್ದಾರೆ ಈ ಅನ್ನುವಂಥದ್ದು ನನ್ನ ಲೆಕ್ಕದಲ್ಲಿ ಅದು ತಪ್ಪೆ.
ಹ್ಮ್
ಯಾಕೆಂದರೆ ನ್ಯಾಯಾಲಯಕ್ಕೆ ಬರ್ಬೇಕಂತ ಸಮಯದಲ್ಲಿ ಹಲವಾರು ಅದನ್ನು ಸ್ಕ್ರೂಟ್ನೈಸ್ ಆಗಿ ನ್ಯಾಯಾಲಯಕ್ಕೆ ಬಂದಿರುತ್ತೆ. ಅದರಿಂದ ಇಷ್ಟೇ ಕಾರಣಗಳಿಂದ ಅವ್ರಿಗೆಲ್ಲ ಬೇಲ್ ಸಿಕ್ಬಿಟ್ಟು ಅವರೆಲ್ಲ ಈಚೆ ಬಂದ್ಬಿಟ್ಟು ನಾಳೆ ಬೆಳಗ್ಗೆ ಹೆಲಿಕಾಪ್ಟರ್ ಬಂದ್ಬಿಡ್ತದೆ, ಅದು ತಪ್ಪೆ ನಾವು ಅಂದ್ಕೊಳ್ಳುವಂಥದ್ದು. Let it argue ಮಾಡಲಿ, ಆರ್ಗ್ಯೂಗೆ
ಹೆಲಿಕಾಪ್ಟರ್ ಅಂತೂ ಬುಕ್ ಆಗಿದೆ ಅಲ್ಲ, ಹೆಲಿಕಾಪ್ಟರ್ ಅಂತೂ ಬುಕ್ ಆಗಿದೆ ಕರ್ಕೊಂಬರೋದಕ್ಕೆ.
ಅಲ್ಲ ಹೋಗಿ ನಿಂತ್ಕೊಳ್ಳಿ, ಏನು ತೊಂದರೆ ಏನಿಲ್ಲ, ಅಲ್ಲಿ ಹೋಗಿ ಒಂದು ಗ್ರೌಂಡ್ ಒಳಗಡೆ ನಿಂತ್ಕೊಳ್ಳಿ, ಕರ್ಕೊಂಡು ಬರೋಕೆ ಅದೇನು ತಪ್ಪೇನಿಲ್ಲ.
ಹ್ಮ್
ಇನ್ವೆಸ್ಟಿಗೇಷನ್ ತ ಸರಿ ಇಲ್ಲ ಅಂತ ಅಂತಂದಾಗ ಬೇಲ್ ಕೊಟ್ಟೇ ಕೊಡ್ತಾರೆ. ಬೇಲ್ ಕೊಟ್ಟ ತಕ್ಷಣವೇ ನಾವು ಎಸ್ ಆವತ್ತೊಂದು ದಿವಸ ನಾವು ಡೀಟೇಲಾಗಿ ಕೂತ್ಕೊಂಡು ಚರ್ಚೆ ಮಾಡಿಬಿಡ್ಬೋದು ಏನೇನೆಲ್ಲ ಕಾರಣ ಆಗಿದೆ ಈ ಕಾರಣಕ್ಕೆ ಅಂತ.
ಎಸ್ ದಿನೇಶ್ ಅವರೇ, ಈಗ ನೋಡಿ, ಒಂದು ಕಡೆ ಇನ್ವೆಸ್ಟಿಗೇಷನ್ ಸರಿ ಆಗಿಲ್ಲ ಅಂತ ಅನ್ನೋದಾದ್ರೆ ಎಫ್ ಎಸ್ ಎಲ್ ಇಂದ ಕೊಡುವಂತ ರಿಪೋರ್ಟ್ ಕೂಡ ಒಂದು ಸ್ಟ್ರಾಂಗ್ ಆಗಿರ್ಬೇಕಲ್ಲ. ಎಫ್ ಎಸ್ ಎಲ್ ಇಂದ ಬರುವಂತ ರಿಪೋರ್ಟ್ ಕೂಡ ಇಂಪಾರ್ಟೆನ್ಸ್ ಆಗುತ್ತಲ್ಲ, ಆ ಒಂದು ರಿಪೋರ್ಟ್ ಆದ್ರೂ ಸ್ಟ್ರಾಂಗ್ ಆಗಿದ್ಯಾ ಇವತ್ತಿನ ಈ ಒಂದು ವಾದವನ್ನ ಗಮನಿಸಿದಾಗ? ಯಾಕೆಂದ್ರೆ ಯಾಕೆ ಪ್ರಶ್ನೆ ಕೇಳಿದೆ ಅಂತಂದ್ರೆ, ನಿಮ್ಗೆ ಆಗ್ಲೇ ಒಂದು ಮಣ್ಣನ್ನ ನಾವು ರಕ್ತದ ಮಾದರಿದಂತ ಮಣ್ಣನ್ನ ನಾವು ಎಫ್ ಎಸ್ ಎಲ್ ಕಳ್ಸಿದ್ವಿ. ಎಫ್ ಎಸ್ ಎಲ್ ತಗೊಂಡಾಗ ಅಲ್ಲಿ ಅದರಲ್ಲಿ ರಕ್ತದ ಮಾದರಿ ಇತ್ತು. ಹಾಗಾದ್ರೆ ಮಣ್ಣಿನ ಫೋಟೋ ತಗೊಂಡಿಲ್ಲ, ಎಲ್ಲಿ ಅವರು ರಕ್ತದ ಕಲೆ ಇತ್ತು ಅಂತೇಳಿ ಮಣ್ಣನ್ನ ವಶಕ್ಕೆ ತಗೊಂತಾರಲ್ಲ, ಅದಿಲ್ಲ. ಮತ್ತೊಂದು ಮರದ ದಿಮ್ಮಿ, ಮರದ ರಿಪೀಸಲ್ಲಿ ನೋಡ್ದಿದ್ರಲ್ಲ, ಅದನ್ನ ಸೀಸ್ ಮಾಡಿದ್ರೆ ಆರಂಭದಲ್ಲಿ ರಕ್ತದ ಕಲೆ ಇತ್ತು ಅಂತ ತೋರಿಸಿದ್ದಾರೆ. ಆದ್ರೆ ಅಲ್ಲಿಂದ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿರೋದು ಅದ್ರ ಮೇಲೆ ಏನು ಕಲೆಗಳು ಇಲ್ಲ ಅಂತ ರಿಪೋರ್ಟ್ ಬರ್ತಾ ಇದೆ. ಸೊ ಈ ತರದೆಲ್ಲವನ್ನು ಕೂಡ ಗಮನಿಸಿದಾಗ ಒಂದ್ ಕಡೆ ಇನ್ವೆಸ್ಟಿಗೇಷನ್ ಫೇಲ್ಯೂರ್ ಆದ್ರೂ ಕೂಡ ಈ ಕಡೆ ಎಫ್ ಎಸ್ ಎಲ್ ರಿಪೋರ್ಟ್ ಆದ್ರೂ ಅದನ್ನ ಇನ್ವೆಸ್ಟಿಗೇಷನ್ ಎತ್ತಿಬೋದಲ್ವಾ, ಸ್ಟ್ರಾಂಗ್ ಮಾಡ್ಬೋದಲ್ವಾ ಅನ್ನೋದು ಪ್ರಶ್ನೆ.
ಇಲ್ಲ ಅಲ್ಲ, ಡೆಫಿನೆಟ್ಲಿ ನೋಡಿ, ಒಂದು ಎಫ್ ಎಸ್ ಎಲ್ ಇಂದ ಆಗ್ಲಿ, ತನಿಖಾದ ಅವ್ರ ಕಡೆಯಿಂದ ಆಗ್ಲಿ, ಯಾವುದು ಸೃಷ್ಟಿ ಮಾಡೋದು ಇಲ್ಲ ಅದನ್ನ ಮಿಸ್ಇಂಟರ್ಪ್ರಿಟ್ ಮಾಡೋದು ತಪ್ಪಾಗ್ತದೆ. ಒಂದ್ ಏನ್ ಹೇಳ್ತೇನೆ ಅಂದ್ರೆ ನೋಡಿ, ಈಗ ಫಾರ್ ಎಕ್ಸಾಂಪಲ್ ಪೊಲೀಸ್ ಅವರು ಅಲ್ಲಿ ಆ ಏನು ಆ ಮರದ ಕಟ್ಟಿಗೆ ಏನ್ ಸಿಕ್ಕಿದೆ ಅದ್ರ ಮೇಲೆ ರಕ್ತದ ಕಲೆ ಇದೆ ಅಂತ ಅವರ interpretation. They are not scientific persons.
ಹ್ಮ್
ಅವರು ಅದು may be true, may not be true, but ಅದೇ ಎಫ್ ಎಸ್ ಎಲ್ ಇಲ್ಲ ಅಂತ ಹೇಳಿದ್ಮೇಲೆ that is hundred percent true that it is not there. ಒಂದು. ಆಮೇಲೆ ಎಲ್ಲದಕ್ಕಿಂತ ನಾವು ನೋಡಿ, ಈ ಕೇಸ್ನಲ್ಲಿ ನಿಮ್ಗೆ ಗೊತ್ತಿರ್ತಕ್ಕಂಥದ್ದು three to four thousand pages of charge sheet ನಲ್ಲಿ ಇದೆ. ಅದರಲ್ಲಿ evidence may be around some two hundred pieces of evidence ಇದೆ.
ಹ್ಮ್
Just one or two evidences ನಲ್ಲಿ ಡೌಟ್ ಕ್ರಿಯೇಟ್ ಮಾಡಿಬಿಟ್ಟು the whole case is collapse ಅನ್ನೋದು ದೊಡ್ಡ ತಪ್ಪು. ಆಮೇಲೆ ಯಾವ್ದೋ ಒಂದು ಮೂರ್ ನಾಲ್ಕು ಪೇಜ್ ಅಲ್ಲಿ ನಾಲ್ಕು ನಾ ಮೂರ್ ನಾಲ್ಕು ಲೈನ್ ಅಲ್ಲಿ ಕೆಲವು ವ್ಯತ್ಯಾಸಗಳು ಕಂಡು ಬಂದಿದೆ, that it indicate the whole charge sheet is farce or fabricated ಅನ್ನೋದು ತಪ್ಪು. At the same time prosecution ತುಂಬಾ ಕರೆಕ್ಟ್ ಆಗಿ ಮಾಡಿದೆ, ಅವರು all other pages are correct ಅನ್ನೋದು ಅದು ತಪ್ಪಾಗ್ತದೆ.
hmm
So coming days until we know the exact things we may not comment, but one thing is fact, the police statement or witnesses statement ಅದು ತಪ್ಪಾಗಿರ್ಬೋದು. ಎಫ್ ಎಸ್ ಎಸ್ ಅಲ್ಲಿ ಎಫ್ ಎಸ್ ಎಲ್ ಅಲ್ಲಿ ಸೈಂಟಿಫಿಕ್ ಎಕ್ಸಾಮಿನೇಷನ್ ಅಲ್ಲಿ ಬರ್ತಕ್ಕಂತ ಇಂಟರ್ಪ್ರಿಟೇಷನ್ ಆರ್ ಎಕ್ಸಾಮಿನೇಷನ್ ಅಲ್ಲಿ ರಿಸಲ್ಟ್ಸ್ ಏನಿದೆ ಅದು ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. The court will definitely go with that part of evidence. If it is true, definitely that will be considered either in favour of defence or prosecution.
okay Madam, ಕಡೆದಾಗಿ darshan ಅವ್ರಿಗೆ ಜಾಮೀನು ಸಿಗುತ್ತಾ ಇಲ್ವಾ?
ಸರ್, charge ಶೀಟಲ್ಲಿರ್ತಕ್ಕಂಥ ಲೂಪೋಲ್ಸ್ಗಳನ್ನ ನೋಡಿದ್ರೆ, ಏನು C V Nagesh sir argue ಮಾಡಿರೋ ಪಾಯಿಂಟ್ಸ್ಗಳೆಲ್ಲ ನೋಡಿದ್ರೆ ಖಂಡಿತವಾಗೂ ಕೂಡ ಸಿಗುತ್ತೆ,
ಆ ಪ್ರಾಸಿಕ್ಯೂಷನ್ ನೋಡಾದ್ಮೇಲೆ ಹೇಳ್ಬೋದಾ ಅಥವಾ ಈಗಲೇ ಹೇಳ್ತಾ ಇದ್ದೀರಾ?
ಹೇಳ್ಬೋದು ಸರ್. ಪ್ರಾಸಿಕ್ಯೂಷನ್ ಏನು ಹೇಳ್ಬೋದು ಅನ್ನೋದನ್ನು ನಾವು ಊಹೆ ಮಾಡಿದ್ರೆ ಈಗ ಇದನ್ನೇ ಡಿಫೈನ್ ಮಾಡೋಕೆ ಹೋಗ್ತಾರೆ. ಆದರೆ ಕಾನೂನಿನಡಿಯಲ್ಲಿ ಸಿ ವಿ ನಾಗೇಶ್ ಸರ್ ಹೇಳಿರ್ತಕ್ಕಂಥ ಪಾಯಿಂಟ್ಸ್ಗಳು ಎಲ್ಲವೂ ಕೂಡ ಲೂಪೋಲ್ ಪಾಯಿಂಟ್ಸ್ಗಳು. ಇಶ್ ಇದಿಷ್ಟು ಕರೆಕ್ಟಾಗಿ ಹಾಕಿಲ್ಲ ಅಂತಂದರೆ ಅವರು ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡೇ ಇಲ್ಲ ಅಂತ. ಇನ್ನು ಎರಡು ಪಾಯಿಂಟ್ಸ್ನ ಆ್ಯಡ್ ಮಾಡ್ತೀನಿ ಸರ್.
ಹ್ಮ್
ಇಲ್ಲಿ ಸಿಕ್ಕಿರ್ತಕ್ಕಂಥ ಎಲ್ಲ ಪ್ರಾಪರ್ಟೀಸು ಜೂನ್ ಒಂಬತ್ತರಂದು ಪೊಲೀಸರ ಕಸ್ಟಡಿಯಲ್ಲಿರ್ತವೆ. ಆದರೆ ಇವರು ಹನ್ನೆರಡರಂದು ನಾವು ಜಪ್ತಿ ಮಾಡಿದ್ವಿ ಅಂತ charge ಶೀಟಲ್ಲಿ ಬರೀತಾರೆ. ಸೊ ಇದು ಕೂಡ ಒಂದು ಲೂಪ್ ಇಲ್ಲ. ಅಂದರೆ ಇದನ್ನೆಲ್ಲವೂ ಕೂಡ ಅವರು ಕುಕ್ಕಡ ಸ್ಟೋರಿಯಾಗಿ ಕನ್ವರ್ಟ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಡಿಫೆನ್ಸ್ ಅಡ್ವೊಕೇಟ್ಗೆ ಮುಖ್ಯವಾದ ಪಾಯಿಂಟ್.
ಓಕೆ,
ಇನ್ನೊಂದು ಪಾಯಿಂಟ್ ಏನಂದರೆ, darshan ಅವ್ರು ಹಾಕಿದ ಬಟ್ಟೆ ಮೇಲೆ ರೇಣುಕಾ ಸ್ವಾಮಿಯವ್ರದ್ದು ರಕ್ತದ ಕಲೆ ಇತ್ತು ಅಂತ ಹೇಳಿದ್ದಾರೆ. ಒಗ್ ಬಟ್ಟೆ ವಾಶ್ ಮಾಡಿ ಒಣಗಿಸಿರೋ ಬಟ್ಟೆ ಮೇಲೆ ರಕ್ತದ ಕಲೆ ಇತ್ತಂತ ಹೇಳ್ತಾರೆ. ಇದು ಹೇಗೆ ಸಾಧ್ಯ?
ಎಸ್ ಎಸ್ ಅದ್ರ ಬಗ್ಗೆ ನಾವು ದಿನೇಶ್ ರಾವ್ ಹತ್ರ ಮಾತಾಡಿದ್ವಿ, ಅದು ಸಿಗೋದು ಕೂಡ ಕಷ್ಟ ಅಂತ ಹೇಳಿದ್ರು.
ಸೊ ಇದು ಕೂಡ ಒಂದು ಪಾಯಿಂಟು.
ರಿಪೋರ್ಟ್ ಅನ್ನ ಕೂಡ ಬೇಗ ಬೇಗ ಆ
ಇನ್ನೊಂದು ಪಾಯಿಂಟ್ ಸರ್, ನಾನೇನಂತಂದರೆ ಮಾನವೀಯ ಏನಾದರೂ ಕೋರ್ಟು ಈ ಈ ಥರ ಅಫೆನ್ಸಲ್ಲಿ, ಹೀನಿಯಸ್ ಅಫೆನ್ಸಲ್ಲಿ, ತ್ರೀ not ಅಫೆನ್ಸಲ್ಲಿ ಬೇಲ್ ಕೊಟ್ಟರೆ ಸಮಾಜಕ್ಕೆ ಬೇರೆ ನೆಗೆಟಿವ್ ಆಗಿರ್ತಕ್ಕಂಥ ಸಂದೇಶ ಹೋಗುತ್ತೆ ಅನ್ನೋ ಒಂದು ಗ್ರೌಂಡ್ ಮೇಲೆ ಏನಾದರೂ ರಿಜೆಕ್ಟ್ ಮಾಡಿದ್ರೆ ಮಾಡ್ಬೋದು.
ಹ್ಮ್
ಇಲ್ಲ ಅಂದರೆ ನಮ್ಮ ಸರ್ ಆರ್ಗ್ಯುಮೆಂಟ್ಸನ್ನೆಲ್ಲ ಕೇಳಿದ್ರೆ ಮತ್ತು ಕಾನೂನಲ್ಲಿ charge ಶೀಟಲ್ಲಿ ಇರ್ತಕ್ಕಂಥ ಅಂಶಗಳನ್ನ ನೋಡಿದ್ರೆ ಖಂಡಿತವಾಗಿ darshan ಅವ್ರಿಗೆ ಬೇಲ್ ಆಗುತ್ತೆ.
ಎಸ್, ಈಗ ನಾವು ಆ ನ್ಯಾಯಾಧೀಶರು ಅಥವಾ ಕಾನೂನಿಗೆ ಪ್ರತಿಯೊಬ್ಬರು ಕೂಡ ಗೌರವ ಕೊಡಲೇಬೇಕು. ನ್ಯಾಯಾಧೀಶರು ಏನು ಕೊಡ್ತಾರೋ ಅದು ಎಲ್ಲವನ್ನೂ ಕೂಡ ಎಲ್ಲರೂ ಕೂಡ ಅದನ್ನ ಸ್ವೀಕಾರ ಮಾಡಲೇಬೇಕು. ಕಾನೂನಿಗೆ ಪ್ರತಿಯೊಬ್ಬರು ಕೂಡ ತಲೆ ಬಾಗ್ಲೇಬೇಕು. ಕಡೆಯದಾಗಿ ಮೇಡಮ್ ಒಂದು ಒಳ್ಳೆ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಇದೆಲ್ಲ ಲೂಪೋಲ್ಸ್ ಏನೇ ಇದ್ರೂ ಕೂಡ ಮಾನವೀಯತೆಯ ದೃಷ್ಟಿಯ ಆಧಾರದಲ್ಲಿ ಒಂದು ರಿಜೆಕ್ಟ್ ಆಗಬಹುದು ಅಂತ ಹೇಳ್ತಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ವಾದ ಹೇಗಿರುತ್ತೆ, ಪ್ರತಿವಾದ ಪ್ರಾಸಿಕ್ಯೂಷನ್ ಹೇಗೆಲ್ಲ ಇರುತ್ತೆ, ಅದರ ಆಧಾರದಲ್ಲಿ ಬೇಲ್ ಸಿಗುತ್ತಾ ಇಲ್ವಾ ಅಂತೇಳಿ ಜಡ್ಜ್ಮೆಂಟ್ ಅನ್ನ ನಾವು ಮಾಡೋದಿಲ್ಲ, ಅದು ನ್ಯಾಯಾಧೀಶರು ಮಾಡ್ತಾ. ಆರಂಭ ಮಾಡಿದಾಗಿಂದ ನಮಗೆ ಚರ್ಚೆಗಳನ್ನ ಮಾಡ್ತಾ ಬರುವಂಥ ಸಂದರ್ಭದಲ್ಲಿ ಗೊತ್ತಾಗಿರುತ್ತೆ ಅಂತಂದ್ರೆ ಎಲ್ಲೋ ಒಂದು ಕಡೆ ಇನ್ವೆಸ್ಟಿಗೇಷನ್ ಅಲ್ಲಿ ಒಂದಷ್ಟು ಲೂಪ್ ಹೋಲ್ಸ್ಗಳು ಮಾಡಿರೋದು ಗೊತ್ತಾಗ್ತಾ ಇದೆ, ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. manjula munavalli ಅವರೀಗ ಪ್ರಶ್ನೆ ಮಾಡ್ತೀನಿ, ಈ ಮೇಡಮ್ ಸಿಗುತ್ತಾ ಬೇಲು?
ಸರ್, charge ಶೀಟಲ್ಲಿರ್ತಕ್ಕಂಥ ಎಲ್ಲ ಲೋಪಗಳನ್ನ ನೋಡಿದ್ರೆ ಖಂಡಿತವಾಗಿ ಸಿಗುತ್ತೆ ಬೇಲ್.
ಅದರ ಲೋಪ ಇದೆ ಅಂತ
ಖಂಡಿತವಾಗಿ ಸರ್ ಲೋಪ ಇದೆ.
ಹ್ಮ್
ಅವರ ಏನು darshan ಅವರ ಸ್ವ ಇಚ್ಛಾ ಹೇಳಿಕೆಯಲ್ಲಿ ಹೇಳಿದ್ದಾರೆ. ಒಂದು ಮೊದಲನೇ ಪಾಯಿಂಟು ನಾನು ಸಿ ವಿ ನಾಗೇಶ್ ಅವರ ಆರ್ಗ್ಯುಮೆಂಟ್ಸ್ನ ಇಲ್ಲಿ ಕೋಟ್ ಮಾಡೋದಾದರೆ, ಒಂದು ಕಡೆ ಅವ್ರು ಹೇಳಿದ್ದಾರೆ ನಾನು ಚಪ್ಪಲಿ ಹಾಕ್ಕೊಂಡಿದ್ದೆ ಅವತ್ತು ಅಂತ ಸ್ವ ಇಚ್ಛಾ ಹೇಳಿಕೆಯಲ್ಲಿ.
ಸ್ಟಾರ್ಟಿಂಗ್ ಅದೇ ಪ್ರಶ್ನೆ ಇತ್ತು. ಹ್ಮ್
ಆದರೆ ಇವ್ರು ರಿಕವರಿ ಮಾಡಿರೋದು ಅವ್ರ ಮನೆಯಿಂದ ಸೀಸ್ ಆಗಿರೋದು ಶೂನ.
ಶೂ
ಸೊ ಇದು ಮೇನ್ ಡಿಫಾಲ್ಟ್ ಸರ್. ಯಾಕಂತಂದರೆ ಸ್ವ ಇಚ್ಛಾ ಹೇಳಿಕೆನೇ ಇವರು ಕರೆಕ್ಟಾಗಿ ಮಾಡಿಲ್ಲ ಅಂತಂದರೆ ಉಳ್ದದ್ದು ಇನ್ವೆಸ್ಟಿಗೇಷನ್ ಎಷ್ಟು ಟ್ರಾನ್ಸ್ಪರೆಂಟಾಗಿ ಮಾಡಿದ್ದಾರೆ ಅನ್ನೋದು ಕೂಡ ಒಂದು ಪ್ರಶ್ನೆ, ಕೋರ್ಟ್ ಮುಂದಾಗಿರ್ಬೋದು, ಜನಗಳ ಮುಂದಾಗಿರ್ಬೋದು.
ಹ್ಮ್
ಅದ್ರದ್ದು ಮುಂದುವರೆದ ಭಾಗವಾಗಿ ಸ್ವ ಇಚ್ಛಾ ಹೇಳಿಕೆಯಲ್ಲಿ ಮತ್ತೆ darshan ಅವ್ರದ್ದು ಏನೂ ರೋಲ್ ತೋರಿಸಿಲ್ಲ. ಸಣ್ಣ ಪುಟ್ಟ ಅಫೆನ್ಸ್ಗಳಿಗೆ ತೋರಿಸುವಂಥ ರೋಲ್ಗಳನ್ನ ಸ್ವ ಇಚ್ಛಾ ಹೇಳಿಕೆಯಲ್ಲಿ ತೋರಿಸಿದ್ದಾರೆ. ಕಸ್ಟಡಿ ಎರಡು ದಿನ ತೊಗೊಂಡ್ರು ಸರ್ ಇವರು. ಆಲ್ಮೋಸ್ಟ್ ತ್ರೀ ವೀಕ್ಸಲ್ಲಿ ಮೊದಲನೇ ವಾರದಲ್ಲಿ ಐದು ದಿನ ತೊಗೊಂಡ್ರು, ಅದಾದಮೇಲೆ ಆರು ದಿನ ತೊಗೊಂಡ್ರು, ಅದಾದಮೇಲೆ ಇಷ್ಟು ದಿನ ಕಸ್ಟಡಿ ಇಟ್ಕೊಂಡು ಇವ್ರು ಏನು ಎನ್ಕ್ವೈರಿ ಮಾಡಿದ್ದಾರೆ darshan ಅವ್ರನ್ನ, ಅಕ್ಯೂಸ್ಡ್ಗಳನ್ನ ಏನು ಎನ್ಕ್ವೈರಿ ಮಾಡಿದ್ದಾರೆ ಅಂತ.
ಬಾಯ್ ಬಿಡ್ತಿರ್ಲಿಲ್ಲ, ಏನ್ ಕೇಳಿದ್ರು ನನಗೆ ಗೊತ್ತಿರ್ಲಿಲ್ಲ, ನಂದೇನು ತಪ್ಪಿಲ್ಲ ಅಂತ ಹೇಳ್ತಾ ಇದ್ರು. ಅವರಿಂದ ಬಾಯ್ ಬಿಡ್ಸಕ್ಕೆ ಅಷ್ಟು ದಿನ ಟೈಮ್ ತಗೊಂಡ್ರು ಅಂತ ಹೇಳ್ತಾರೆ.
ಹಾಂ ಹೌದಲ್ವ ಸರ್? ಬಾಯಿ ಬಿಡಿಸಿದಾದ್ಮೇಲೆ ಏನು ಹೇಳಿದ್ದಾರೆ ಸ್ವ ಇಚ್ಛಾ ಹೇಳಿಕೆಯಲ್ಲಿ?
ಹ್ಮ್.
ನಾರ್ಮಲ್ ಆಗಿ ಇಡೀ charge sheet ನೋಡಿದ್ರೆ ಎಲ್ಲ ಅಕ್ಯೂಸ್ಡ್ಗಳು.